ಬನ್ನಿ, ಹಾಯ್ ಫ್ರೆಂಡ್ಸ್, ಬನ್ನಿ. ಇವತ್ತು ನಾನು ಏನು ಮಾಡ್ತಾಯಿದ್ದೀನಿ ಅಂತ ನಿಮಗೆಲ್ಲ ತೋರಿಸ್ತೀನಿ. ಏನಿಲ್ಲ, ಇವತ್ತು ಒಂದು ಬೌಲಲ್ಲಿ ಅಕ್ಕಿ ತೊಗೊತಾ ಇದ್ದೀನಿ, ಮೆಟ್ಲು ಮೇಲೆ ನಡ್ಕೊಂಡು ಹೋಗ್ತಾ ಇದ್ದೀನಿ, ಮನೆ ಮೇಲ್ಗಡೆ ಹೋಗ್ತಾ ಇದ್ದೀನಿ. ಮನೆ ಮೇಲೆ ಹೊಡೆದು ಒಂದು ಬಾಕ್ಸಲ್ಲಿ ಅಕ್ಕಿಗಳನ್ನೆಲ್ಲ ಹಾಕ್ಕೊಂಡು ಒಂದೊಂದಷ್ಟುದ್ದ ದೊಡ್ಡ ದೊಡ್ಡ ಕಡ್ಡಿನ ಮಾಡ್ಕೊಂಡಿರ್ತೀನಿ. ಆ ಕೋಲ್ ಮುಖಾಂತರ ನಾನು ಒಂದು ಸಜ್ಜೆ ಇರುತ್ತೆ, ಆ ಸಜ್ಜೆ ಮೇಲೆ ಅಕ್ಕಿನ ಹಾಕ್ತೀನಿ. ಕ್ಲೀನಿಗೆ ಒಂದು ಲೈನಾಗಿ ಅಕ್ಕಿಗಳನ್ನ ಹಾಕ್ತೀನಿ. ಅಕ್ಕಿಗಳಾದ ತಕ್ಷಣ ಸ್ವಲ್ಪ ಹೊತ್ತಲ್ಲಿ ಅಲ್ಲೇ ಸುತ್ತಮುತ್ತ ಇರ್ತಕ್ಕಂಥ ಗಿಳಿಗಳು, ಪಾರಿವಾಳಗಳು ಬಂದು ಅಕ್ಕಿನ ತಿನ್ನುತ್ತೆ. ಅದು ನೋಡೋದೇ ಒಂಥರ ಖುಷಿ. ಏನಂದರೆ ಬಿಸಿಲು ಜಾಸ್ತಿ ಇರೋದ್ರಿಂದ ಪಕ್ಷಿಗಳು ಮಧ್ಯಾಹ್ನದ ಹೊತ್ತಾಗಲಿ ಜಾಸ್ತಿ ಬಿಸಿಲಲ್ಲಿ ಓಡಾಡೋಕ್ಕಾಗಲ್ಲ, ಹಾರಾಡೋಕ್ಕಾಗಲ್ಲ. ಅದಕ್ಕೆ ಅವ್ರಿಗೆ ಆಹಾರದ ಅವಶ್ಯಕತೆ ಇರುತ್ತೆ. ಅದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ ಡೈಲಿ ಇದೊಂದು ರೊಟೀನ್ ಮಾಡ್ಕೊಂಡಿದ್ದೀನಿ. ನಾನು ಎದ್ದ ತಕ್ಷಣ ನಾನು ಮಾಡುವಂಥ ಕೆಲಸ ಇದು. ಇದರಿಂದ ನನ್ನ ಮನಸ್ಸಿಗೆ ತುಂಬ ತೃಪ್ತಿ ಆಗ್ತಾಯಿದೆ. ನೀವು ಕೂಡ ಏನು ಮಾಡಿ ಅಂದರೆ ನಿಮ್ಮ ಮನೆ ಮೇಲೆ ಏನಾದರೂ ಒಂದು ಏನೋ ಒಂದು ಆಹಾರ ಪದಾರ್ಥ ಪಕ್ಷಿಗಳು ತಿನ್ನುವಂಥದ್ದನ್ನ ಮನೆ ಮೇಲೆ ಒಂದು ಕ್ಲೀನಾಗಿ ಹಾಕಿದ್ರೆ ಕೆಲವು ಪಕ್ಷಿಗಳು ನೋಡಿಕೊಂಡು ಡೈಲಿ ಅದನ್ನ ತಿನ್ನೋಕ್ಕೆ ಅಂತ ಬರುತ್ತೆ. ಅದು ನೋಡೋದೇ ಒಂದು ಖುಷಿ. ನೋಡಿ, ಗಿಳಿಗಳೆಲ್ಲ ಎಷ್ಟು ಚೆನ್ನಾಗಿ ಬಂದು ಅಕ್ಕಿನ ತಿನ್ನುತ್ತೆ. ಭಾಳ ಅದ್ಭುತವಾಗಿರುತ್ತೆ ಅದು ನೋಡೋಕ್ಕೆ. ಯಾಕಂದರೆ ಸುಮಾರು ಗಿಳಿಗಳು ಬರುತ್ತೆ ಇಲ್ಲಿ ನೋಡಿ, ಹಾರ್ಕೊಂಡು ಹಾರ್ಕೊಂಡು ಬರ್ತಾ ಇರುತ್ತೆ. ಪಾರಿವಾಳ ಬರುತ್ತೆ, ಒಂದೊಂದು ಸರಿ ಕಾಗೆನೂ ಬರುತ್ತೆ. ಈ ಥರ ನಂದು ಡೈಲಿ ರೊಟೀನು. ನೀವು ಕೂಡ ಇದೇ ರೀತಿ ಮಾಡಿ.